ಯಾಕೆ ಸತೀಶನವರು ಸೈಲೆಂಟ್ ಆಗಿ ಎಲ್ಲ ಕೆಲಸ ಮಾಡ್ತಾರೆ, ಅವ್ರು ಹೆಚ್ಚು ಮಾತಾಡೋದಿಲ್ಲ, ಕೆಲಸ ಮಾಡ್ತಾರೆ. ಕೆಲಸನಲ್ಲ ಎಲ್ಲ ಮಾತು ಒಂದೇ ಒಂದು ಮಾತು ಮಾತಕ್ಕೆ ಫಿಲ್ಮ್ ಮೇಲೆ ಬಿಜಾಕಿ ಬಿಡ್ಬೇಕು, ಅಷ್ಟು ಚಂದ ಮಾತಾಡ್ತಾವ ನಾವು. ಯಾಕಂದ್ರೆ ಜೋರು ಜೋರು ಮಾತಾಡೋದು, ಚಿಡ್ ಚಿಡ್ ಹೇಳೋದು, ಹಂಗೆ ಮಾಡೋದು ಹಿಂಗೆ ಮಾಡೋದು, ಸುಳ್ಳನ್ನ ಕರೆ ಮಾಡೋದು. ನಾವು ಕರೆ ಇರ್ತವರೆಗೂ ನಾವು ಜಾಸ್ತಿ ಏನು ಮಾತಾಡೋಕಿಲ್ಲ. ಆಯ್ತಾ ನೋಡ್ರಿ, ಓಟ್ ಹಾಕ್ರಿ, ಎಲ್ಲ ಮಾಡ್ರಿ ಅಂತ ಹೇಳಿ ಹೋಗಿಬಿಡೋರು ನಾವು. ಅವ್ನು ಬಂದು ಚೀರ್ಯಾಡ್ದು, ಒದರಾಡ್ದು, ಹೊರಗಿನವ್ರು ಬಂದರು, ಒಳಗಿನವ್ರು ಬಂದರು, ಅದು ಇದು ಅಂತ ಮೋದಿಗಳ ಕಸ ಕಡ್ಡಿ ಆರಿಸಿ ಬಂದು ನೀವು 3000 ಬಿಟ್ಟು ಹೋಗಿ ಎಷ್ಟು ಹೊತ್ತಿನ ಇರ್ಬೇಕು ಅಂತ ಮೋದಿಗಳ 400 ಪಾರ್ ಆತವ. ಇದು 3000ಕ್ಕೆ ಪಾರ್ ಆತ. ಅದಕ್ಕಾಗಿ ತಾವೆಲ್ಲ ನೋಡ್ಬೇಕು. ಅವ್ರು ಬರ್ತಾರೋ ಒದರಾಡ್ತಾರೋ, ನಾವು ಅದು ಒದರಾಡೋದಿಲ್ಲ. ನಾವು ಎಷ್ಟು ಬೇಕಾದ್ರೂ ಹೋಗೋದು, ನಾವು ಇಷ್ಟ ನಮಸ್ಕಾರ ಏನ ಇಷ್ಟ ಮಾತಾಡೋರು. ನಾವು ಒದರ್ಲಿ, ಏನು ಬೇಕಾದ್ರೂ ಮಾಡಲಿ. ಯಾಕಂದ್ರೆ ಏನಾಯ್ತು, ಟೋಟಲ್ ಎಲ್ಲ ಜನ ಬಂದ್ರು, ಅವ್ರು ಏನಾಗ ಜನ ಬಂದು ಹೆಚ್ಚು ಅನ್ಲೆ ಹುಚ್ಚಾರಂಗೆ ಆಗ್ಬಿಟ್ಟು ನಾವು. ಮತ್ತೆ ಯಾವ ವಾರ ಬಂದ್ರೆ ಮತ್ತೆ ಏನು ಬರುತ್ತವ? ಜನನ ನಮ್ಮ ಕಡೆ ಬಂದ್ರೆ ನಾವು ಬರ್ಬಾರ್ದು. ಅದಕ್ಕಾಗಿ ಎಲ್ಲ ನೋಡ್ತಿ ನೀವೆಲ್ಲ ಪಾಶಾಪುರ ನೋಡು, ಇದು BJP Congress ಏನಿಲ್ಲ, ಎಲ್ಲ ಲಿಂಗಾಯತ ಸಮಾಜ, ಇದೆಲ್ಲ ಸಣ್ಣ ಸಮಾಜ, ಎಲ್ಲರೂ ಸೇರಿ ನಾವು ಮಾಡುವಂಥ ಎಲೆಕ್ಷನ್ ಐತೆ. ಒಂದೇ ಸಮಾಜದವ್ರು ಓಟ್ ಹಾಕಿದ್ರೆ ನಾವು ಗೆಲ್ಲಂಗಿಲ್ಲ, ಎಲ್ಲ ಸಮಾಜದ.